ಯಾ ಒಂದ ಒಂದು ಆಸೆ ನಂದು, 1000 ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಸಾಕು. ಹ? <laughs> ಮೈಸೂರು ಪ್ಯಾಲೇಸ್ ಏನ್ ಬೇಡ, ನಮ್ಮ ಚೆನ್ನಾಗೈತೆ, ನಮ್ಮ ಮನೆನೇ ಸಾಕು. ಇಂಥ ಚೆನ್ನಾಗಿ ಗಾನ ಆಡಿರೋನು ಯಾರು ಆಸೆಗ್ ಗೊತ್ತಿಲ್ವಲ್ಲ, ಮಂತಾಗ ಯಾರನು ಇಲ್ವಾ? ನನ್ ಬಿಟ್ಟು ಅಲ್ ಕಿಲ್ತಕ್ ಹೋದ್ರ ಇವರು? ಅದೇ ಅಮ್ಮ, ಹಂಗಾರೆ ಹೊಲ್ತಕ್ ಹೋಗ್ಯವ್ರೆ. ಅವ್ವ! ನಾನು ಬಿಟ್ಟು ಅಲ್ತಕ್ ಹೋಗ್ಯವ್ರಲ್ಲ ಇವ್ರ ಮಕ್ಳು ಬೆಂಕಿ. ನನ್ ಬಿಟ್ಟು ಹೋಗ್ಯವ್ರೆ, ಅಂತ ಯಾರು ಇಲ್ಲ. ಎತ್ತದ್ರ ಇವ್ರ ಮಕ್ಕೇ.
ಎಲೆ ಪಾಪ, ಯಾತ್ಕಲ ಯಾತ್ಕ ಕೂಗ್ತಿದ್ದೆ?
ನಮ್ಮ ಅಜ್ಜಿ ಮಂತಾಗೆ ಐತೆ. ಥೋ, ಬಿದ್ದೆಲ್ಲ ಮಾತಾಡ್ಬಿಟ್ನಲ್ಲ ಇವ್ರು ಯಾರು ಇಲ್ಲ ಅಂತಾನೆ. ಯಾರು ನೋಡಿಲ್ಲ ಅಲ್ಲೇ? ನಮ್ಮ ಅಜ್ಜಿ ಬರೋ ಅಷ್ಟೊತ್ತಿಗೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀನಿ ತಡ್ಕ.
ಅಯ್ಯ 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 ಅಯ್ಯ, ಯಾತ್ಕ ಹಂಗ್ ಕೀರಿಸ್ಕೊಂತಿದ್ದೆ? ಹಾ, ಯಾತದ್ದ ಏನಾತ ನಿಂಗೆ?
ಏನು ಏನು ಆಗಿಲ್ಲ ಹೇಳು. ನಾನ್ ಮಂತಕ್ ಬಂದ, ನೀವು ಯಾರು ಕಾಣ್ಲಿಲ್ವಲ್ಲ, ಅದಕ್ಕೆ ವಾಲ್ಕಿಲ್ತಕ್ ಹೋಗಿದ್ದೀರೇನೋ ಅಂತ ಅನ್ಕೊಂಡು ಬಾಯಿ ಹೋತ್ ನಂಗೆ.
ಭಯವೆಂತ ಭಯ? ನಾಲ್ಕನೇ ಕ್ಲಾಸ್ ಹುಡುಗ ಆಗ್ಯಾವ ನೀ, ದೊಡ್ಡ ದನಿ ನಂಗೆ. ಭಯವಾಕೈತೆ ಅಂತ ಒಬ್ನೇ ಮಂತಾಗಿರಕ್ಕಿ. ನೀನೇನ್ ಇನ್ನ ಆಡ ಹುಡುಗನೇ? ಹಾ.
ಹ್ಞೂ ಮತ್ತೀಗ ನಾನು ಆಡೋ ಹುಡುಗನೇ ಮತ್ತೀಗ. ಓ, ನಾನೇ ನಾಳೆ 10ನೇ ಕ್ಲಾಸ್ ಹಾಕಿದ್ದೀನಿ ಮಂತ ಒಬ್ಬೊಬ್ನೇ ಇರಕ್ಕೆ. ಓ, ನಂಗೂ ಭಯವಾಕೈತ್ ಕಣ ಹೇಳೋ ಜಜೆ. ಹಾ, ನಾವೇನ ಊರಿಗೆ ಹೋದ್ರೆ ನೀನೇ ಒಬ್ಬೊಬ್ಳೆ ಮಣಿಕೆಮಲ್ಲ, ಆ ಎಮ್ಮೆ ಸಿಕ್ಕಜ್ಜಿ ಮನೆ ಕರ್ಕೊಂಬಂದು ಮಣಿಕೆಂತ ನೀನ್ ನನಗೆ ಹೇಳ್ತೀಯ? ಹೋಗಜೆ ಹೋಗಜೆ, ನಿಂಗೆ ಧೈರ್ಯ ಇಲ್ಲ, ನಂಗೆ ಹೇಳಪತ್ತೆ ತೀವಜ್ಜಿ. ಅದಿರ್ಲಿ ಅಜ್ಜಿ, ಅಜ್ಜಿ, ಇವತ್ತು ಹೆಂಗು ಭಾನುವಾರ ಐತೆ, ಅದಕ್ಕೆ.
ಹ್ಮ್, ಅದಕ್ಕೆ ಮುಂದ್ ಕೇಳು, ಅದ್ಯಾತದ್ದು?
<laughs> ಅಜ್ಜಿ, ಕೋಳಿ ತಕೊಂಬಂದು ಕೋಳಿ ಕೊಯ್ದ್ ನಮ್ಮ ಮನೆಗೆ ಜಾಸ್ತಿ ದಿನ ಆತಲ್ಲ, ಅದಕ್ಕೆ ತಿಮ್ಮಂಗೈತೆ ಕಣಜ್ಜಿ. ಇವತ್ತು ಕೋಳಿ ಕೊಯ್ಸ್ಕೊಂಬಂದು ಸಾರುನು ಕಬಾಬು, ಫ್ರೈ, ಬಿರಿಯಾನಿ ಇವನ್ನೆಲ್ಲ ಮಾಡ್ಕೊಂಡ್ ಕೊಡಜ್ಜಿ.
ಹ್ಮ್, ಸಾಕೆ ಅಷ್ಟೇನಾ? ನೋಡಿ, ಇನ್ನ ಯಾತನ ಬಿಟ್ಟಿದೀಯೇನ? ನಾನೇನು ಮನುಷ್ಲಲ್ಲ ನಾನು, ಯಾವ್ದನ ಹೋಟ್ಲಾಗ ಕೆಲಸ ಮಾಡ್ಕೊಂಡಿದ್ದೆ ನೋಡು. ನೀನ್ ಹೇಳಿದ್ನೆಲ್ಲ ನಾ ಬೇಸ್ ಬೇಸಿ ನಿನ್ ಮುಂದ್ಕಿಕ್ಕಕ್ಕೆ ಹೋಗ. ಅವನೇ ಯಾವನು ನಿಮ್ಮ ಅಮ್ಮ ಹಿಂಗೆ ಹೇಳು, ಹೋಗ ಮಾಡಿಕ್ತಾಳೆ. ನನಗೆ ಹೇಳ್ತಾನೆ ನನಗ್ ಬಂದು.
ಯಾ, ನಾನು ಅಮ್ಮಂಗ್ ಹೇಳಕ್ ಹೋದ್ರೆ, ಅಮ್ಮ ಕೋಳಿ ಅಂತ ಏನನ ಹೇಳಕ್ ಹೋಗಿ ಅಮ್ಮ ಕೋ ಅನ್ನೋ ಅಷ್ಟೊತ್ತಿಗೆ ಹಾಲೇನ ಹಿಟ್ಟಿನ ಕೋಲ್ ಕೈಯಾಗಿರ್ತೈತಿ. ನಾನ್ ಅದಕ್ಕೇನೆ ನಾನು ಏನು ಹೇಳಕ್ ಹೋಗಲ್ಲ. ಅದಕ್ಕೆ ನೀನ್ ಹೇಳಿದ್ರೆ ಕೇಳ್ತೈತೆ ಅಮ್ಮ. ಹೇಳಜ್ಜಿ. ನಾನು ಹೇಳಕ್ ಹೋದ್ರೆ ಸುಮ್ಮನಿರ್ತೈತೆ, ಏನಿಲ್ಲ ಏರಿಕ್ ಬಿಡ್ತೈತೆ. ಅದಕ್ಕೆ ನಿಂಗೆ ಹೇಳ್ತಿರೋದು ಅಜ್ಜಿ ಅಜ್ಜಿ, ಪಾಚಾರ ಮನೆಗೆಲ್ಲನ ಕಬಾಬು ಬಿರಿಯಾನಿ ಎಲ್ಲ ಮಾಡೋರು ಅಂತ ಕಣಜ್ಜಿ. ನಮ್ ಬೆಕ್ಕಿನ ಕುಣಿತ್ತಲ್ಲ, ಬೆಳಿಗ್ಗೆ ಅವ್ರ ಮಂತಕ್ಕೆ ಹೋಗಿ ಅವ್ನ್ ಬಿರಿಯಾನಿ ನೋಡ್ತಿರೋ ತಿಂತಿರೋದ್ನ ನೋಡ್ಕೊಂಬಂದು ಬೇಜಾರ್ ಮಾಡ್ಕೊಂಡ್ ಕುಂತಿದ್ ನೀನು ನೋಡ್ಲಿಲ್ವೇ? ಅದಕ್ಕೆ ಪಾಪಚ್ಚಿ ಆ ಬೆಕ್ಕಿಗೆ ಬೇಜಾರಾಯ್ತೆ, ನಿಂಗೇನು ಒಂದ್ಸಲ ಕಣಜಿ ನಿಂಗೆ. ಆಮೇಕಿಂದ ಈ ನಮ್ ಬೆಕ್ಕು ಅವ್ರ ಫ್ರೆಂಡ್ಗಳ ತಕೆಲ್ಲ ಹೋಗ್ತದಲ್ಲ, ಪಕ್ಕದ ಮನೆ ತಕೆಲ್ಲನ, ಅಲ್ಲಿ ಹೋಗಿ ಹೇಳ್ಕೊಂಡ್ರೆ ಅಯ್ಯ ನಮ್ಮ ಮನೆಗೆ ಮಾಡೋದೇ ಇಲ್ಲ ಇವ್ ಯಾವ ಬೇಡದ್ಗಳು ಅಂತಾನೆ. ಅಲ್ಲೆಲ್ಲ ನಮ್ಗೆ ಎಂತ ಕೆಟ್ಟ ಹೆಸರು. ಅದಕ್ಕೆ ಒಡೆಗೆ ಅಪ್ಪ ಹಿಂಗ್ ಹೇಳ್ಬಿಟ್ಟು ಕೋಳಿ ತರ ತೋರಿಸ್ಬಿಟ್ಟು <laughs> ಸಾರು ಕಬಾಬು ಅವೆಲ್ಲ ಮಾಡ್ಸದಿ.
ಏ, ಆ ಪಾಸಿ ಹುಡುಗರ ಮನೆಗೆ ಯಾವಾಗ್ಲೂ ಮಾಡ್ತಿರ್ತಾರೆ. ಆಮೇಕಿಂದನ ತಂದ್ ತಂದ್ ಕೊಡ್ತಾನ ಅವ್ರ ಅಪ್ಪ. ಅದಕ್ಕೆ ಅವಳು ಬಾನು ಇದ್ದಳು, ಮಾಡಿ ಹಾಕ್ತಾಳೆ. ಅವಳಿಗೆ ಇನ್ಯಾತದ ಕೆಲಸ? ಅದನ್ನ ಒಂದ್ಸತಿ ತಂದ್ರು ವಾರವೆಲ್ಲ ಅದನ್ನೇ ಬೆಳಿಗ್ಗೆ ಕುದಿಸ್ತಾಳೆ, ರಾತ್ರಿ ಕುಮ್ತಾಳೆ, ಬೆಳಿಗ್ಗೆ ಕುದಿಸ್ತಾಳೆ, ರಾತ್ರಿ ಕುಮ್ತಾಳೆ, ಹಂಗೇ ಮಾಡ್ಕೊಂಡ್ ಬತ್ತಾಳೆ. ನಮಗೆ ಯಾರು ತಂದು ಕೊಡ್ತಾರ ನಮ್ಮ ಮನೆಗೆ? ಹ, ನಿಮ್ಮಪ್ಪ ನೋಡಿದ್ರೆ ಹಿಂಗೆ ಹಿಂಗೆ ಪ್ರಳಯಾಂತಕ.
ಏ ಅಪ್ಪ ಏನು ನೀನ್ ಬೈದ್ರೆ ಕೇಳ್ತೈತಲ್ಲ ಮಾತ, ನೀನ್ ಹೇಳೋದೇ ಒಂದ್ ಮಾತ ತಕೊಂಬತ್ತೈತೆ, ನೀನ್ ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂತ?
ನಿಮ್ಮಪ್ಪನೇ ಮಾತು ಕೇಳೋನು. ಇದ್ದಿದ್ರು ಉಗ್ದು ಹೇಳಿ ತೋರಿಸಿ. ಆ ಹುಡುಗ ಆಸೆ ಕೊಟ್ಟೈತೆ, ಹೋಗ್ ತಕೊಂಬ ಹೋಗಲ್ಲ 1 ಕೆಜಿನ ಅಂತಾನ. ಅವನ್ ಎಲ್ಲ ಅವನಿ ಬೆಳಿಗ್ಗೆನೆ ಗೌಡ್ರ ಜೊತೆಗೆ ಅದ್ ಎತ್ಲಾನ ದನ ನೋಡ್ಕೊಂಡ್ ಬರಕ್ ಹೋಗ್ತಿದೀವಿ ಅಂತಾನ ಏಳು ಹೋಗ್ಯವನಿ, 3 ದಿನ ಆಕೈತಿ ಅಂತ ಬರೋದು. ಹ, ಅಂತ ತಕ್ಕನ ತಡ್ಕ, ಆಮೇಕಿಂದ ಬಂದ್ಮೇಲೆ ಹೇಳಿ ತೋರ್ಸ್ ಮಾಡ್ಕೊಡ್ತೀನಿ. ಹೋಗು, ಇರೋದ್ನ ಮಾಡಿರೋದ್ನ ಇಕ್ಕೊಂಡು ಉಂಡು ಆಡ್ಕ ಹೋಗು.
ಹಾ, ಮಂತಾಗಿಲ್ವ ಹಂಗಾರ ಅಪ್ಪಯ್ಯ? ಇವ ಅಪ್ಪ ಯಾವ್ದಲ್ಲ, ಗೌಡ್ರ ಜೊತೆಗ್ ನಾಳೆಗ್ ಹೋಗಿದ್ರೆ ಆಗ್ತಿರ್ಲಿಲ್ವೇ? ಇವತ್ ಭಾನುವಾರ ಐತೆ, ಇವತ್ ಯಾಕ್ ಹೋತಂತೆ?
ಯಾತ್ ಹೋದ್ನ ಅಮ್ಮದ್ನ ಬಂದ್ಮೇಲೆ ಕೇಳಿವೆಂತೆ. ಈಗ ಹೋಗಿ ಮಕ ತೊಳ್ಕೊಂಡು ಇಕ್ಕೊಂಡು ಇರೋದ್ನ ಉಂಡು ಹೋಗು, ಓದದ್ ಬರೆಯೋದ್ ಮಾಡ್ಕ.
ಹೋಗದೆ, ನಾನು ಇವತ್ತು ಕೋಳಿ ಸಾರು ಉಣ್ಬೇಕು ಅಷ್ಟೇನ. ನಾನು ಉಮ್ಮೋದು ಇಲ್ಲ, ನೀರು ಕುಡಿಯಲ್ಲ ಮಾಡ್ಲಿಲ್ಲ ಅಂದ್ರೆ.
ಹತ್ನುಳೆ ಅನ್ನ ಹೇಳಿರನು ಹೇಳನ ಅದ್ನೇ ಊತ್ತಂತ ತಿರ್ಗಾನ. ಹೋಗಿ ಇರೋದ್ ತಿನ್ನುವಾಗ ಐಕೊಂಡು ಅವ್ನ ಯಾವನು ಬಂದಾಗ ಮಾಡ್ಕೊಡ್ತೀನಿ ಅಂತ ಹೇಳ್ತಿಲ್ವೇ? ಹೋಗಿ ಇವಾಗ ನಿಮ್ಮ ಅಪ್ಪಿಲ್ಲ, ಇರೋದ್ ಮಾಡಿರೋದ್ನ ಉಂಡು ಮುದ್ರೋಗ್ ಸುಮ್ನೆ. ಎತ್ಲ ಆಸೆಕ್ಕೂ ಹೋಗ್ಬೇಡ, ಯಾತದ್ದು ಬೇಡ.
ಇಲ್ಲ, ನಾನು ಹೋಗಲ್ಲ, ನಾನು ಆಳಿಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ನಾನು ಇಲ್ಲೇ ಕೂಕೊಂತೀನಿ. ನಂಗೆ ಮಾಡ್ಬೇಕು ಇವಾಗ.
ತೆಗ್ದಿತ್ಲಿಂದ ಬರ್ಕಿರ್ಲ ತಕೊಂಡ್ ಬಡಿತೀನಿ ನೋಡಿತ್ಲಿಂದನ. ಓಹೋ ಹೇಳ ಒಂದು ಅತಿ ಆಗೈತಿ ಒಂದು.
ಯಾವ್ದನ್ನು ಹೇಳು, ನಾನು ಬರಲ್ಲ, ನಾನು ಉಮ್ಮಲ್ಲ, ನಂಗೆ ಕೋಳಿ ಸಾರೇ ಬೇಕು.
ಹಾಗಡೆ ಯಾಕೆ ಅಮ್ಮಣಿ ಪುಟ್ರಂಗಮ್ಮ, ಆ ಸಣ್ಣ ಹುಡುಗ ಯಾಕೆ ಅವಳ್ತಾವನೆ? ಯಾಕೆ ಯಾಕೆ ಬೆಳಗ್ಗೆ ಅವನು ಬೈತಿದ್ದ? ಇಲ್ಲ, ಬೇಯ್ದಾನ ಮುತ್ ಕೊಡ್ತಾರ ಮುತ್ತ ಅವ್ನು ಮಾಡ ಕೆಲ್ಸಗಳಿಗೆ. ಹಾಗಳೆ ಯಾಕೆ ನೀನ್ ಹಿಂಗೆ ಮಕ ಎಲ್ಲ ಉರ್ಕಟ್ಕೊಂಡಿದ್ದೆ ಅವನ ಮ್ಯಾಲೆ? ಯಾಕೆ ಏನ್ ಮಾಡ್ದ? ಎಲೆ ನೋಡಜಿ ಮತ್ತೀಗ ಅವನಿಗೆ ಕೋಳಿ ಸಾರೇ ಬೇಕಂತೆ, ಬಾಡ್ನೆ ಸಾರೇ ಉಣ್ಬೇಕೇನು ಉಣ್ಬೇಕಂತ ಈಗ. ಇಲ್ಲ ಅಂದ್ರೆ ಅವ್ನ್ ಇಳಿಯಲ್ವಂತ ಅವ್ನ್ ಗಂಟ್ಲಾಗಿ. ಏ ಅಷ್ಟೇನೆ, ಏ ಮಾಡ್ಕೊಡೋಗೆ ಮಣಿ. ಓಹೋ, ಅವನಿನ್ ಏನ್ ಕೇಳ್ದ ಕೇಳ್ಬಾರ್ದಂತದ್ನ ಏನೇ? ಕೋಳಿ ತಾನೆ ಹೋಗಿ ತಕೊಂಬಂದು ತೋರಿಸಿ ಬಾಡ್ನೆ ಹೆಸ್ರು ಮಾಡ್ಕೊಡು ಹೋಗು. ಹುಡುಗರು ಬೆಳೆಯ ಹುಡುಗರು ತಿಂದಾನ, ಇನ್ನೇನು ನಮ್ಮ ವಯಸ್ಸಿಗೆ ಬಂದ ತಿಮ್ಮಕ್ ಆಕೈತೆ? ನೀನ್ ಒಳ್ಳೆ ಸರಿ ಕಣೆ ಪುಟ್ರಂಗಮ್ಮ. ಸೊ ಈ ಒಳ್ಳೆ ಸರಿ ಆದ್ ಕಣಲ್ಲಿ. ಅವ್ರ ಅಪ್ಪ ಇಲ್ಲ ಕಣಜೆ, ಆ ಗೌಡ್ರ ಜೊತೆ ಎತ್ಲ ಹೋಗಿ ಅವನು ಊರ್ ದಿರಿಕೊಂಡು ಎಲ್ಲ ತಂದ್ಕೊಡಣ. ನಾನೇನ್ ಮಾಡ್ಕೊಡಲ್ಲ ಅಂತ ಹೇಳ್ತಿಲ್ಲ. ಅವ್ರ ಅಪ್ಪ ಬರೋ ತಕನ ಒಂದ್ ರೋಟ್ ಕಾಯ್ಬೇಕು ತಾನೆ. ಈಗ ನಿಂತಿದ್ದ ಜಾಗದಾಗೆ ನನಗ್ ಬೇಕು ಅಂತಾನ ಊದ್ಕೊಂಡ್ ಕುಕ್ಕಟ್ರೆ ನಾನು ಎಲ್ಲ ಸಿತರ್ಲಜ್ಜಿ ಎಣ್ಣೆಂಗ್ಸ್ ನಾನು ಅಲ್ವೇ? ಸೀನಾ ಪಿಲ್ವೇನ್ ಮಂತಗಿ. ಹೇ ಪಾಪ ಮಂಜಣ್ಣ, ನಿಮ್ಮ ಅಪ್ಪ ಬರುತ್ಲನು ನಿಮ್ಮ ಪುಟ್ರಂಗಜ್ಜಿ ನಾನೇ ಹೇಳಿ ನಿಮ್ಮ ಪುಟ್ರಂಗಜ್ಜಿಗೂ ನಿಮ್ಮ ಅಪ್ಪಯ್ಯನು ತೋರಿಸ್ತೀನಿ ಸುಮ್ಕಿರು ಅಂತದಕ್ಕ ಒಂದ್ರ ಒಟ್ಟ.
ಇಲ್ಲ, ನಾನು ಯಾರ ಮಾತು ಕೇಳಲ್ಲ, ನಂಗೆ ಈಗಲೇ ಬೇಕು.
ಕೇಳಿಸ್ಕೊಳಜಿ ಕೇಳಿಸ್ಕೊಳಜಿ ನೋಡಜಿ, ಅವ್ನ ಮಾತು ಕೇಳಿಸ್ಕೊಳಜಿ. ಆವಾಗ್ಲಿಂದ ನಾನು ಹೇಳ್ತಾನೆ ಇದೀನಮ್ಮ, ಏಳೇಳು ಸಾಕ್ ಸಾಕಾಗೋತ್ ನಂಗಂತೂ. ನೀನನ್ನ ಒಂದ್ರ ಒಟ್ಟು ಹೇಳೋನ್ಗೆ. ಅಲ್ಕಣ ಪಾಪ ಮಂಜಣ್ಣ, ಈಗ್ಲೇ ಬೇಕು ಅಂತಂದ್ರೆ ನಿಮ್ಮ ಅಜ್ಜಿನೋ ನಿಮ್ಮ ಅಮ್ಮನೋ ಹೋಗಿ ಕೋಳಿ ಅಂಗಡಿ ತಕೋ ಹೋಗಿ ತರಕ್ ಆಕೈತೆ? ಹೇಳಪ್ಪ ನೀನೇನ. ಆ ಕೋಳಿ ಅಂಗಡಿ ತಕ್ಕೆ ನಡ್ಕೊಂಡು ಹೋಗಕ್ ಆಕೈತೆ ನಾವು? ಹೆಂಗಸ್ರುಗಳು ಅಲ್ಲಿ ಆ ರೋಡ್ನಾಗ ಹೋಗಕ್ ಆಕೈತೆ? ಅದು ಒಂಥರ ದೂರ್ಕೈತಿ. ಅಲ್ಲಿಂದ ತಕ ನಡ್ಕೊಂಡು ಹೋಗಿ ಕೋಳಿ ಕತ್ತರಿಸ್ಕೊಂಡು ಬಂದು ಹೆಸ್ರು ಮಾಡೋವಷ್ಟೊತ್ತಿಗೆ ಸೂರ್ಯ ಮುಳುಗೋಗಿರ್ತಾನೆ, ಹೊತ್ತು ಮುಣುಕಿರ್ತೈತಿ. ನೀನ್ ಯಾವಾಗ ತಿಮ್ಚ? ಅದಕ್ಕೆ ನಾನು ನಿಮ್ಮ ಅಪ್ಪ ಅಂದ್ರೆ ಯಾರ್ದಾನ ಜೊತೆಗೋ ಹೋಗಿ ತಕೊಂಬತ್ತನ್ ಜಲ್ದು ಸುಮ್ಕಿರಪ್ಪ.
ಇಲ್ಲ, ನಾನು ಸುಮ್ಕಿರಲ್ಲ, ನಾನೇ ಬೇಕಾದ್ರೆ ಹೋಗಿ ತಕೊಂಬರ್ತೀನಿ. ಅಪ್ಪ ಬಂದಾಗ ಅಲ್ಲಿ ಕೋಳಿ ಅಂಗಡಿ ಅಣ್ಣಂಗೆ ದುಡ್ಡು ಕೊಡ್ತೈತೆ, ನಾನೇ ತಕೊಂಬರ್ತೀನಿ, ಹೋಗಿ ಮಾಡ್ರಿ.
ಏ ಆಗಲ್ಕಂತಾಯಿ ನನ್ನ ಕೈಲಿ, ನಿನ್ನ ಮಾಮ ಒಂದ್ ಸಂಭಾಳ್ಸಕ್ ನನ್ನ ಕೈಲಿ ಆಗಲ್ಲ. ಅದೇನ್ ಮಾಡ್ಚ ಮಾಡದೇನ್. ಅಯ್ಯೋ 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 ಅಯ್ಯೋ, ಈ ಹುಡ್ಗನ್ ಕೈಲಿ ಎಣಗೆ ಸಾಯೋದ್ ಬಂದೈತ್ ನನಗೆ. ಏನ್ ಬಡ್ಕೊಂಬ್ಲಿ? ಹೇಳಾರ ಮಾತ್ ಕೇಳ ಅಂತ ನಕ್ಷತ್ರ ಉದ್ದಾಗೆ ಉದ್ರಿದ್ರೆ ಹೇಳ್ಬೋದಾಗಿತ್ತು. ಈ ಈ ಈ ಮಂಡ್ ಮಾಸ್ತವಕ್ ಏನ್ ಹೇಳ್ತೀಯ? ಅವ್ರ ಅಪ್ಪನ್ ನೋಡ್ರೆ ಡ್ರಿಗ್ ಬಲೆ ಬಲೆ ಅಂತಾನ, ಆ ಗೌಡ್ರನ್ ಜೊತೆಗೆ ಹೋಗ್ಯಾನ ತಿರ್ಗಕ್ಕೆ. ಇವ್ನ್ ನೋಡ್ರಿ ಹಿಂಗೆ, ಇವ್ ಸಾಯ್ಲಿ, ಅವನ್ ತೋ ಸಾಯ್ಲ, ಇವನ್ ತೋ ಸಾಯ್ಲ. ನಿಮ್ಮ ಅಕ್ಕೆ ಸರಿ ಹೋಗಿ ಒಂದೇ 1 ಕೆಜಿ ತಕೊಂಬ ಹೋಗು. ಸೈಡ್ನಾಗೆ ಹೋಗಿ ಅವ್ನ ಪಾಸನ್ನ ಲೋಕನ್ನ ಕರ್ಕೊಂಡು ಸೈಡ್ನಾಗೆ ಹೋಗಿ ನಿಧಾನಕ್ಕೆ ತಕೊಂಡ್ ಸೈಡ್ನಾಗೆ ಬರ್ಬೇಕು. ಹೆಂಗ?
ಹೆಂಗೆ ಹೆಂಗೆ ಇವತ್ತು ಕೋಳಿ ಸಾರು ನಮ್ಮನೆಗೆ. ನೀವು ಎಲ್ಲರೂ ಬಂದ್ಬಿಡ್ರಿ. ಎಲ್ಲಾರ್ಗು ಒಂದೊಂದ್ ಪೀಸ್ ಕಬಾಬ್ ಕೊಡ್ತೀನಿ, ತಕೊಂಡೋಗಿರಂತೆ. ಹಂಗೇನ ನೋಡ್ತಿರೋರೆಲ್ಲ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಂಗ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಕೋಳಿ ತಕೊಂಬರಕ್ ಹೋಗ್ಬೇಕಲ್ಲ, ನೀವು ಬರೀವ್ರಿ ಅಂತ ಕರಿತೀನಿ, ಸರಿನಾ? ಬಾಯ್ ಬಾಯ್, ಟಾಟಾ.